ಕಸಾಯಿಖಾನೆಗೆ ಅಕ್ರಮವಾಗಿ ಗೂಡ್ಸ್ ವಾಹನದಲ್ಲಿ ಜಾನುವಾರುಗಳ ಸಾಗಾಟ, 12 ಸಣ್ಣ ಪುಟ್ಟ ಕರುಗಳ ರಕ್ಷಣೆ. ವಾಹನವನ್ನು ಚೇಸ್ ಮಾಡಿ ಹಿಡಿದ ಶ್ರೀರಾಮಸೇನೆ ಸಂಘಟನೆಯ ಕಾರ್ಯಕರ್ತರು. 12 ಗಂಡು ಸಿಂಧು ಕರುಗಳ ರಕ್ಷಣೆ. ಹಾಸನ ಜಿಲ್ಲೆ Beluru ತಾಲೂಕಿನ ರಾಯಪುರ ಬಳಿ ಘಟನೆ. ಹಾಸನದ ಸಂತೆಯಿಂದ ಅಂದಾಜು 1 ವರ್ಷದ ಕರುಗಳನ್ನು ಖರೀದಿಸಿ ಅಕ್ರಮವಾಗಿ ಚಿಕ್ಕಮಗಳೂರಿಗೆ ಸಾಗಿಸುತ್ತಿದ್ದ ವಾಹನ ಅಡ್ಡಗಟ್ಟಿದ ವಿಶ್ವ ಹಿಂದೂ ಪರಿಷತ್ ಶ್ರೀರಾಮಸೇನೆ ಕಾರ್ಯಕರ್ತರು. ಜಾನುವಾರುಗಳನ್ನು ರಕ್ಷಿಸಿ ಚಾಲಕನನ್ನು ಪೊಲೀಸರಿಗೆ ಒಪ್ಪಿಸಿದ ವಿಶ್ವ ಹಿಂದೂ ಪರಿಷತ್ ಸಂಚಾಲಕರಾದ ನಾಗೇಶ್ ಗುಂಡ, ಶ್ರೀರಾಮಸೇನೆ ಕಾರ್ಯಕರ್ತರು. ಸ್ಥಳಕ್ಕೆ ಪಿಎಸ್ಐ ಎಸ್ಟಿ ಪಾಟೀಲ್ ಭೇಟಿ ನೀಡಿ ಚಾಲಕ ಹಾಗೂ ವಾಹನವನ್ನು ವಶಕ್ಕೆ ಪಡೆದರು.
ನೀನ್ ಬಿಡು.
ಹಂಗೆ ಹಿಡ್ಕ, ಹಂಗೆ ಹಿಡ್ಕ, ಹಂಗೆ ಹಿಡ್ಕ, ಹಂಗೆ ಹಿಡ್ಕ, ಹಿಡ್ಕ ನಾನು ನೀನು.
ಇಳಿಸ್ಬಿಡ, ಇಳಿಸ್ಬಿಡೋಣ.
ಫೋಟೋ ಎಲ್ಲ ಪಾಟೀಲ್ ಕಡೆ ಬರುತ್ತೆ.